ಇವನ್ಗೊಂಥರ ಬತ್ತು ಬೀಳೋ ರೋಗ, ನನ್ನೇ ದುರು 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 ನೋಡೋ ರೋಗ. ನೆನ್ನೆ ಮನೆ ಮದ್ವಾಗವನೆಲ್ಲ ಅದ್ಕಂಗೆ ನೋಡ್ತಾನೆ ನನ್ನೇ ತಿನ್ಕೊಳ್ಳೋ ನಂಗೆ. ಯಾಕನೆ ನನ್ನ ಸಾವಂತಿ ಮಗಳೇ ದುರಂಕಾರ ಜಾಸ್ತಿ ಆಗಿದೆ ನಿನಗೆ? ಯಾ ಇದಕ್ಕೆ ಹಿಂಗೆ ಮಾತಾಡ್ತಾ ಇದ್ದೀರಿ? ಯಾರು ನೀವು? ನಾನು ಕಣ್ಣೆ ನಿಮ್ಮ ಅತ್ತೆ. ಅತ್ತೆ ಯಾಕತ್ತೆ, ಯಾಕೆ ಬಂದ್ರಿ? ನಾನು ಏನು ಮಾಡ್ದ ತಪ್ಪ? ಅಲ್ಲ ಕಣ್ಣೆ, ನಿನ್ಗೆ ಏನೇ ಹೇಳಿದೆ ನಾನು? ಏನು ಹೇಳಿದೆ ನಿನಗೆ ನಾನು? ಲೋಪರ್ ಮುಂಡೆ, ನನ್ನ ಮಾತಿಗೆ ಬೆಲೆ ಇಲ್ವ ನಿಂತವು? ಬೆಲೆ ಇಲ್ವಣ ನಿನಗೆ? ಅಲ್ಲ ಕಣತ್ತೆ, ನಾನೇನತ್ತೆ ಮಾಡಿದೆ? ಈಗ ಹೋಗ್ಬಿಟ್ಟು ಅವಳಿಗೆ ಹೇಳಿಲ್ವಾ, ಇಲ್ಲೇ ಇರು ಎಲ್ಲಿಗೂ ಹೋಗ್ಬೇಡ ಅಂದ್ಬಿಟ್ಟು? ಇನ್ನೇನು ಮಾಡ್ಬೇಕಾಗಿತ್ತು? ಮನೇನು ಕೊಟ್ಟಿವ್ನಿ, ಬರ್ದು ಕೊಡೋಕ್ಕೆ ಪತ್ರನ ರೆಡಿ ಮಾಡಕ್ಕೆ ಹೇಳಿವ್ನಿ, ಇನ್ನೇನಾಗಬೇಕು? ನಾನೇನಾದ್ರು ಅವ್ರಿಗೆ ತೊಂದರೆ ಕೊಡ್ತಾ ಇದ್ದಾನ? ಇದೇ ಕತೆ, ನಾನು ಏನು ತೊಂದರೆ ಕೊಡ್ತಾ ಇದ್ದಾನ ಅವ್ರಿಗೆ? ಅಲ್ಲ ಕಣೆ, ನನ್ನ ಸಾವಂತಿ ಮಗಳೇ, ತಿರ್ಗಾ ಹೇಳ್ತೀಯಲ್ಲ ನೀನು, ಮಾನ ಮರ್ವದಿಲ್ವ ನಿನಗೆ? ಮಾನ ಮರ್ವದಿಲ್ವನೇ? ನಿನ್ನ ಮಗಳು ಮಾತ್ರ ಬಾಳ್ ಮುರ್ಕ ಬಂದ್ಬಿಟ್ಲು ಅಂದ್ಬಿಟ್ಟು ವಾರ ಜುಮ್ಕಿ ಮಾಡಿಸಿ ಕಳಿಸ್ತಲ್ಲ ನೀನು, ಹಂಗೆ ಅಲ್ವಾ ಬೇರೆಯರುವೇ? ಬೇರೆಯವರು ಹಂಗೆ ಅಲ್ವನೇ? ರತ್ನಿಗೆ ಅವ್ಳ ಗಂಡನ ಜೊತೆ ಸರಿ ಮಾಡು ಅಂತಂದ್ರೆ ಮಾಡ್ದ ನೀನು? ಅದ ಹೋಯ್ತೀನಿ ಹೋಯ್ತೀನಿ ಕ ಸುಮ್ಕಿರತ್ತೆ, ಹೋಗ್ದಾನೆ ಇದ್ದಾನತ್ತೆ. ಅಷ್ಟಕ್ಕೆ ಹಿಂಗೆ ಬಂದ್ಬಿಟ್ರೆ ಸರಿ ಆದದ. ಅದಕ್ರತೆ ಹಿಂಗೆ ಪದೇ ಪದೇ ಹಿಂಗೆ ಬಂದು ಚಂದ ಹಿಂಗೆ ತೊಂದರೆ ಕೊಟ್ರೆ ಸರಿ ಮಾಡ್ತೀನಿ ಸುಮ್ಕಿರಿ, ನನ್ಗೋಸಿ ಕೆಲಸ ಬೀಳ್ತು, ಅದಕ್ಕೆ ಕತೆ ಯಸದಿ ಕಳಿಸ್ಬಿಟ್ಟು ಹೋಗೋದ ಅನ್ಕೊಂಡಿದ್ದೆ ಕತೆ. ಅಲ್ಲ, ನನ್ನ ಮೊಮ್ಮಗಳ ಮೇಲೆ ಕಳಂಕ ಒರ್ಸ್ಬಿಟ್ಟು ಅವಳು ಬಾಳ್ ಮುರಿದ್ಬಿಟ್ಟು ಏನು ಕಣ್ ಮಳ್ಳಿ ಅಂಗಡಿನ ನೀನು? ನೀನು ಸುಮ್ಮನೆ ಬಿಡಕ್ಕಿಲ್ಲ ನಾನು ಹೇಳ್ತಾನೆ ಕೇಳ್ಕೊ. ಏನು ಸುಮ್ಮನೆ ಆಗವಳಲ್ಲ ಅಂತವ ನಾನು ಹೇಳಿಲ್ವಾ ನುಗ್ಗೆ ಮರದ ಮೇಲೆ ಇರ್ತೀನಿ ಅಂತ? ಓ ನೀನು ಸರಿ ಕಣ್ಣೆ, ನೀನು ಚೆನ್ನಾಗಾಡ್ತೀಯೇ, ಓಲಿ ಅಂತ ಸುಮ್ಮನಿರೋದ್ಕೇನು? ಓ ನಂತ ಬೇಡ ನಿನ್ನ ಆಟಗಳೆಲ್ಲವ. ಸರ್ವ್ ಮಾಡಿಯೋ ಮಾಡಕ್ಕಿಲ್ವ ಹೇಳು, ಮುರಿತೀನಿ ಮೇಟ್ರೆ. ಅತ್ತೆ ಮತ್ತೆ ನಾನು ಸರ್ವ್ ಮಾಡಕ್ಕಿಲ್ಲ ಅನ್ನತ್ತೆ. ರತ್ನಿನೂ ನನ್ನ ಮಗಳಿದ್ದಂಗೆ ತಾನೆ, ನಾನು ಯಾವಾಗಲೂ ಅವಳನ್ನ ನಾನು ಬೇರೆಯವರು ನನ್ನ ನಾದಿನಿ ಮಗಳು ಅಂತ ಅನ್ಕೊಂಡಿದ್ದಾನ, ಸ್ವಂತ ನನ್ನ ಮಗಳು ಅನ್ಕೊಂಡಿವ್ನಿ ಕಣತೆ. ಇದೇ ಕತೆ ಹಿಂಗಂದಿರಿ? ಅಯ್ಯೋ ಅಯ್ಯೋ ನೇ ಮಳ್ಳಿ ಹಂಗೆ ಮಾತಾಬೇಡ, ನಿನ್ನ ಮಳ್ಳಿ ಹಂಗೆ ಮಾತಾಡ್ಬಿಟ್ರೆ ಇಲ್ಲ ಯಾರು ನೀನು ನಂಬ್ಕೊಳಕಿಲ್ಲ. ಕುತ್ಕೊಂಡೆ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಬೇಡ. ಹಂಗನ್ನ ತೆಗಿರಿ, ಇಷ್ಟು ಸರ್ವ್ ಮಾಡ್ಬೇಕಾಗಿತ್ತು ಕಣ್ಣೆ. ನನ್ನ ಯಾಕೆ ತಿರ್ಗ ಬರಂಗ್ ಮಾಡ್ದೆ ನೀನು? ಸರ್ವ್ ಮಾಡಿದ್ಯಾ? ಹೋಗಿ ಹೇಳ್ಬಿಟ್ಟು ಬಂದಿದ್ಯಾ ತಿಳುವಳಿಕೆ ನೀನು? ಹಂಗೆ ಹೇಳ್ಬಿಟ್ಟು ನನ್ನ ಸುಳ್ಳು ಕಣಪ್ಪ, ಅವ್ಳು ಸರಿಯಾಗವಳ ಚೆನ್ನಾಗವಳೆ ಅಂದ್ಬಿಟ್ಟು ಹೇಳ್ಬಿಟ್ಟು ಸರಿ ಮಾಡ್ಬಿಟ್ಟು ಬಂದಿದ್ದೀನಿ ನೀನು. ಆ ನಿನ್ನೆ ಮೂಗ್ನ್ಯಾಕ ನೀನು ನೋಡಿ ನಿನ್ನ ಮಗಳು ಬಾಳರ್ದೋಗಿರೋದಕ್ಕೆ ಅದನ್ನೆಂಗೋ ಸರಿ ಮಾಡ್ಬಿಟ್ಟೆ. ಆ ಬೆಣ್ಣು ಬಾಳು ಕೈಯಾರ ನೀನು ಯಾರು ಮಾಡ್ದಲ್ಲ, ಆ ಕರ್ಮ ನಿನ್ ಬಿಟ್ಟದ, ಕರ್ಮ ಬಿಟ್ಟದ ಗಿಟ್ಟದ ಅದ್ ನನಗೆ ಗೊತ್ತಿಲ್ಲ, ನಾನಂತೂ ಸುಮ್ಮನೆ ಬಿಡಕ್ಕಿಲ್ಲ. ಆಯ್ತು ಬಿಡ್ರತೆ, ಈಗ ಏನಾಯ್ತ್ರತೆ? ಇದಕ್ಕೆ ಹಿಂಗಾಡಿರಿ ಸುಮ್ಕಿರತ್ತೆ. ಈಗ ಏನಾಯ್ತು ಈಗ ಏನಾಯ್ತು ಅಂದ್ಬಿಟ್ಟು ಹಿಂಗೆ ಎಲ್ಲ ಮಾತಾಡಿರತ್ತೆ ನೀವು. ಆಯ್ತು ಹೋಯ್ತೀನಿ ಬಿಡಿ, ಈಗ ನಾಳೆಗೆ ಎದ್ದಿ ಒತ್ಲಂತೆಯ, ಏಳು ಗಂಟೆ ಬಸ್ಗೆ ಹೋಯ್ತೀನಂತೆ. ಆ ನಾಳೆಗೆ ಗಿಳಿಕೆ ಗೊತ್ತಿಲ್ಲ, ನೀನು ಈಗಲೇ ಹೋಗ್ಬೇಕು. ನಾಳೆಗೆ ಅವಳು ಸಂಸಾರ ಸರಿ ಮಾಡಿಲ್ಲ ಅಂದ್ರೆ ಮಾತ್ರ ನಿನ್ನಿಲ್ಲ ಅನ್ಸ್ಬಿಡ್ತೀನಿ. ಹೆಂಗುವೆ ನಾನು ಎಲ್ಲೂ ಹೋಗಿರಕ್ಕಿಲ್ಲ, ಇಲ್ಲೇ ಮನೆ ಹಿಂದ್ಗಡೆ ನುಗ್ಗೆ ಮರದ ಮೇಲೆ ಇರ್ತೀನಿ. ಅವ್ರ ಸಂಸಾರ ಸರಿಯಾಗಂಟು ನಾನು ಹೋಯ್ಕಿಲ್ಲ, ನಾನು ಸರಿಯಾಗ ಗಂಟ್ಲು ನಾನು ಇಲ್ಲೇ ಕಾಯ್ತಾ ಕೂತ್ಕೊತೀನಿ. ನೀನು ಸರಿ ಮಾಡಲಿಲ್ಲ ಅಂದ್ರೆ ಮ್ಯಾಟ್ರೆ ಮೇಲೆ ಕಾಲ್ ಮಾಡ್ಬಿಟ್ಟು ನಿಗುರ್ಸ್ಬಿಡ್ತೀನಿ. ಬರೀ ಮಾತಲ್ಲಿ ಹೇಳ್ತಾನೆ ಅನ್ಬಿಟ್ಟು ನಂಬಿಕೆ ಬತ್ತಲ್ವಾ? ಮುರಿಬೇಕಾ ಮ್ಯಾಟ್ರೆ? ಅಯ್ಯೋ ಅತ್ತೆ, ಯಾಕ್ರತೆ ಇರೋಳೊಬ್ಳು ಸೊಸೆ ಮೇಲೆ ಇಷ್ಟೊಂದು ಕೋಪ? ಹ್ಞೂ ನಾನು ಏನು ಮಾಡ್ಬಾರ್ದು ಮಾಡಿದಾನ, ನಾನು ಹಿಂಗೆ ಹೊಟ್ಟೆ ಉರಿಸ್ತೀರಲ್ಲ, ಸರಿ ಮಾಡ್ತೀನಿ ಬಿಡಿ. ಇರೋಳೊಬ್ಳು ಸೊಸೆ ಅನ್ಬಿಟ್ಟೆ ಬಾಯಿ ಮುಚ್ಕೊಂಡು ನೀನು ಮಾಡಿದ ಅನ್ಯಾಯ ಮೋಸನ ತಡ್ಕೊಂಡು ಕೂತಿರೋದು ಕಣೆ ನಾನು. ಇಲ್ಲಾಂದ್ರೆ ಹೆಂಗೆ ಮಾಡ್ಬೇಕು ಅಂತ ನನಗೂ ಗೊತ್ತು ಕಣೆ. ಇಷ್ಟೊತ್ತು ನಿಗ್ರಸಿರನು ನೋಡು, ನನಗೇನು ಕರುಣೆ ಇಲ್ಲ ನಿನ್ನ ಮೇಲೆ. ಓಲಿ ಅನ್ಬಿಟ್ಟು ಸುಮ್ಮನೆ ನೀ ಏನಾರ ಎಕರ ಪಿಕ್ರ ಅಂದ್ರೆ ಮುರಿದ್ಬಿಟ್ಟು ನಿನ್ ನಿನ್ ಮುಗ್ಸೋದೆ ನಿನ್ನ ಕತೆಯ. ಮೊದಲು ಹೋಗಿ ರತ್ನಿ ಸಂಸಾರ ಸರಿ ಮಾಡು ಸರಿ ನೀನು, ಇಲ್ಲ ಅಂದ್ರೆ ಮಾತ್ರ ನೋಡ್ಕೋ ತೋರಿಸ್ತೀನಿ ನಾನು ಏನು ಅಂದ್ಬಿಟ್ಟು. ಸರಿ ಬಿಡ್ರತೆ ಆಯ್ತು. ಈಗ ಏನಾಯ್ತು ಅಂತ ಗಾಡಿ ಬಿಡಿ ಆಯ್ತು, ಅದು ಏನು ಸರ್ ಮಾಡಕ್ಕಾಯ್ತದೆ, ಸರ್ ಮಾಡಕ್ಕಾಯ್ತದೆ ಗಿರ್ ಮಾಡಕ್ಕಾಯ್ತದೆ ಅಂತ ಆಗ ಬೇಡ ನೀನು. ಹೋಗಿ ಮೊದಲು ಮಾಡ್ಬೇಕಾದ್ರೆ ಕೆಲಸ ಮಾಡೋಣ ನೀನು, ಗರ್ತಿ ನೀನು.
ಯಾಕೆ ಹೇಳೋರು ಕೇಳೋರು ಅನ್ನೋದು ಜ್ಞಾನ ಇಲ್ಬಿಡ ನಿನ್ಗೆ. ಓ ಪರವಾಗಿಲ್ಲ, ನೀನು ಸುಮಾರಾಗಿ ಆಡ್ತೀಯ ನೀನು. ಓಲಿ ಅಂತ ಸುಮ್ಮನಿರತ್ನೆ, ಸರಿ ಕೆಲಸ ಮಾಡ್ಬಿಡ್ತೀನಿ. ಅಯ್ಯೋ ಅತ್ತೆ ಕೋಪ ಮಾಡ್ಕೋಬೇಡಿ, ಹೋಗ್ರತೆ ಹೋಗಿ. ಅದೇನು ನಾನು ಸರ್ ಮಾಡ್ತೀನಿ, ಹೋಗ್ರತೆ ಹೋಗಿ ಹೋಗಿ. ಹೋಯ್ತೀನಿ, ಹೋಗ್ಬಿಟ್ಟು ನಾನು ಎಲ್ಗೂ ಹೋಗಿರಕ್ಕಿಲ್ಲ, ನಾನು ಇಲ್ಲೇ ನುಗ್ಗೆ ಮರದ ಮೇಲೆ ಕೂತಿರ್ತೀನಿ. ಆಯ್ತು ಹೋಗಿ, ಈಗ ಹೋಯ್ತೀನಿ, ಹೋಗ್ಬಿಟ್ಟು ಯಾವತ್ತು ಬರ್ತೀನಂತೆ. ಮೊದಲು ಆ ಕೆಲಸ ಮಾಡು, ಇಲ್ಲ ಅಂದ್ರೆ ಮಾತ್ರ ನೀನು ಸುಮ್ಮನೆ ಬಿಟ್ಟು ಕೊಡ್ತೀನಿ ಅಂತ ಮಾತ್ರ ಅನ್ಕೋಬೇಡ. ಆಯ್ತು ಹೋಗಿ ಈಗ.
ಅದೇ ಕಮ್ಮಿ ನನ್ನೇ ಕಿಲ್ ಕುಣ್ಸಿದಿ.
ನಾನು ಕುಣ್ಸಕ್ ಹೋಗಿದ್ನಾ, ನೀನೇ ಕುತ್ಕೊಬಿಟ್ಟು. ಹ್ಮ್, ಸರಿ ಬಿಡಿ, ನೀವು ಒಳ್ಳೆ ಚೆನ್ನಾಗಿ ಆಡ್ತಿದ್ದೀರಿ. ಅದಕ್ಕೆ ರತ್ನಿ ಊರಿಗೆ ಹೊಟ್ಟು ಬರೋದು ನಡೀರಿ.
ಈಗೇನು ಮಾಡಕ್ಕೆ ಇಷ್ಟೊತ್ತಿನಲ್ಲಿ? ಅಲ್ಲಿ ಇಷ್ಟೊತ್ತಾಗದೆ ಈಗೇನು ಮಾಡಕ್ಕೆ ಹೋದಿ ರತ್ನಿ ಊರಿಗೆ? ಇಲ್ಲೇ ಅವಳಲ್ಲ ರತ್ನಿ.
ಹಂಗಲ್ಲ ಪಾಪ, ಅವೆಣ್ಣ ನೋಡಿದ್ರೆ ಹೊಟ್ಟೆ ಉರ್ದೋಯ್ತದೆ ಕಣ್ಮರೆಯ, ಗಂಡಿದ್ದು ಇಲ್ದೋದಂಗೆ ಬಾಳ್ತಾ ಕುಂತದೆ. ಹ್ಞೂ ನಡೀರಿ. ನಾನೇನು ಅಂದ್ರೆ ಆ ಮುಂಡೆ ಮಗ ಏನೋ ತಿಳ್ಕೊಂಡು ಪಾಪ ಬೆಣ್ಣು ಬಿಟ್ಟುಟಾನೆ ಹೊಟ್ಟೆ ಉರಿತದೆ ಕಣ್ಮರೆಯ. ನನಗೆ ಬೆಚ್ಚಿಟ್ಟು ಬೆಳಗಾನ ನಿದ್ದೆ ಬರ್ನಿಲ್ಲ, ಪಾಪ ಹಿಂಗೆ ಆಗೋಯ್ತಲ್ಲ ಬೆಣ್ಗೆ ಅಂತ. ಹ್ಞೂ, ಸರಿ ಮಾಡ್ಬಿಡೋದು ನಡೀರಿ ತಗೆ. ಹೋಗಿ ಹೇಳ್ಬಿಟ್ಟು ನಾನು ಹೇಳಿ ತಪ್ಪು ಕಣಪ್ಪ, ನಾನು ಹಂಗಲ್ಲ ಹೇಳಿದ್ದು, ನೀನು ತಪ್ಪು ಅರ್ಥ ಮಾಡ್ಕೊಂಡಿದ್ದಿ, ಅಪಾರ್ಥ ಮಾಡ್ಕೊಂಡು ನೀನು ಸಂಸಾರ ಹಾಳು ಮಾಡ್ಕೋಬೇಡ ಅಂದ್ಬಿಟ್ಟು ಹೇಳ್ಬಿಟ್ಟು ಬರೋಕಾಯ್ತದ ನಡೀರಿ.
ಏ ನಾನು ಬರ್ಕಲ್ಲ ಕಣವ, ಆ ಬಡ್ಡೆದಂತಂಗೆ ನಾನು ಮಕ ಮುಸುಡಿಕೆ ಚಾಕೊಡೋಣ ಅನ್ಸ್ತದೆ. ಹೋಗಿ ಮಾತಾಡ್ಕೊ ಬರೋದ್ರೆ ಮಾತಾಡ್ಕೊ ಬರೋಕು ಅದು ಯಾಕೆ ಬೇಕಾಗಿತ್ತು ನಿನಗೆ ಮನೆ ಬುದ್ಧಿ? ಬರೀ ಮನೆ ಹಾಳು ಮಾಡ್ಕೊ ಮಾಡ್ಕೊಂಡು ಏನು ಇನ್ನೊಬ್ರ ಮೇಲೆ ಚಾಡಿ ಹೇಳೋದು, ಇನ್ನೊಬ್ರ ಮೇಲೆ ಇಲ್ದವು ದೂರದು, ಅವೆಲ್ಲ ಏನು ಒಳ್ಳೇದಕ್ಕೆ ಅನ್ಕೊಬಿಟ್ಟಿದ್ಯಾ? ಕೇಡ್ಗಾಲ್ಕ್ ನಾಯಿ ಮೊಟ್ಟೆ ಹಾಕ್ದಂಗೆ ಸುಮ್ಮನೆ ಇಲ್ದೋದ ನೀನು. ನನಗೆ ಹತ್ತ ಕೋಪಕ್ಕೆ ಹೆಂಗೆ ಹೆಂಗೆ ಕೋಪ ಹತ್ತದೆ ಗೊತ್ತಾ ನನಗೆ?
ಅಲ್ಲ ನೀನೇ ಸರಿಯಾ ನೀನು ಹಿಂಗ ಹಿಂಗ ಬುದ್ಧಿ ಕಲಿಯೋದು ನೀನು? ಈಗ ನಾನು ಏನು ಮಾಡ್ದೆ ಅಂತ ಹಿಂಗ ಆಡ್ತಿದ್ದೀರಿ ನೀವು?
ಏನು ಮಾಡ್ಬೇಕ್ಲೆ? ಹೋಗಿ ಹೇಳ್ತೀನಿ ಅಂದರೆ ಹೇಳೋಗು, ಇಲ್ಲಾಂದ್ರೆ ಬಿಡು. ನನಗೆ ಯಾಕೆ ನೀನು ನನ್ನೇ ಕರ್ದಿ ನೀನು? ನನಗೂ ಅದಕ್ಕೂ ಸಂಬಂಧ ಇಲ್ಲ ಕಣವ, ಬರ್ಬೇಡ ಸುದ್ದಿಗೆ ಮಾತ್ರ ಬರ್ಬೇಡ ನೀನು. ಹೋಗಿದ್ದಂತಲ್ಲ ಸುಬ್ಬ ಬಂದು ಏನಂತ ಕೆಂಪಿ?
ಅಯ್ಯೋ ಅವ್ರವ್ರು ಆರಾಟ ಅವ್ರವ್ರಿಗೆ. ಇವ್ನು ಕರೆಯಕ್ಕೆ ಹೋದಕ್ಷಣ ಓಡ್ ಬತ್ತಿದ್ಲ ಅವಳು. ಅವ್ವ ಅವಳಿಗಿರೋ ದುರಂಕಾರ ಊರಿಗೆಲ್ಲ ಹಂಚ್ಬೋದು, ಅಷ್ಟು ಮಟ್ಕದೆ ನಿನ್ ಶ್ವಾಸಕ್ಕೆ ದುರಂಕಾರ ಏನು ಕಮ್ಮಿ ದುರಂಕಾರ ಅದೇ ಅನ್ಕೋಬೇಡ ಆಯ್ತಾ? ಅವಳು ದೂರಾಂಕಾರವ ಊರಿಗೆಲ್ಲ ಒಕ್ಕಡೆಯಿಂದ ಹಂಚ್ಬೋದು, ಅಷ್ಟು ದೂರಾಂಕಾರ ಅದೇ ಅವಳಿಗೆ. ಯೋಗ್ಯತೆಗೆ ಬೆಂಕಿ ಕಂದರು. ಅಲ್ಲ ಚೂಡಿದಾರ ಇಕ್ಕಬೇಕಾಗಿತ್ತಂತ ನೀನ್ ಸೊಸೆ ಚೂಡಿದಾರ ಇಕ್ಕೊಂಡು ಕೂತಿದ್ಲಂತೆ, ಅದು ಮನೇಲೂ ಇತ್ತಿತ್ತಿಲ್ವಂತೆ ಹೋಗೋವತ್ಗೆ ಆಯ್ತಾ? ಎಲ್ಲೋ ಹೋಗಿದ್ಲಂತೆ, ಎಲ್ಲಿ ಹೋಗಿದ್ಲ ಯಾತಕ್ಕೆ ಹೋಗಿದ್ಲ ಯಾರು ಯಾರು ಗೊತ್ತು. ಅಷ್ಟೊತ್ತಿಗೆ ಇವಳು ರಶ್ಮಿ ಮಾತ್ರ ಮಾರ್ಕೆಟ್ಗೆ ಹೋಗದೆ ಅಂತ ಅಂದ್ಲಂತೆ. ಬಂದ್ರೆ ಚೂಡಿದಾರ ಇಕ್ಕೊಂಡು ತಿರ್ಗ್ತಾ ಇದ್ದಾಳಂತೆ ಮೈಸೂರಲ್ಲೆಲ್ಲವ. ಇವೆಲ್ಲ ಬೇಕಾ ಇವಳಿಗೆ? ನೀನು ಸ್ವಾಸ್ಗೆ ಈ ವಯಸ್ಸಲ್ಲಿ ಅವೆಲ್ಲ ಬೇಕಾ ಹೇಳು? ಈ ಆಟಗಳು ಆಡಕ್ಕಾಕಿಲ್ಲ. ಇಲ್ಲಿದ್ರೆ ಹೋಟ್ಲಲ್ಲಿ ಪಾತ್ರೆ ಮಾಡ್ಬೇಕಾಯ್ತದೆ, ಹೊಲ್ತಕ್ಕೋಗಿ ದನಿಗೆ ನೀರು ಕುಡಿಸ್ಬೇಕಾಯ್ತದೆ, ದನ ಕಟ್ಟಾಕ್ಬೇಕಾಯ್ತದೆ, ಕಸ ಹಾಕ್ಬೇಕಾಯ್ತದೆ, ಅವೆಲ್ಲ ಪಾಪ ಚಂದವಾ. ಅಲ್ಲಿದ್ರೆ ಉಗುರ್ಕೊಂಡು ಮಣ್ಣಾಗ್ದ ರೀತಿ ಉಗ್ರಿಗೆ ಬಣ್ಣ ಬಳ್ಕೊಂಡು ಸೋಕೆ ಮಾಡ್ಕೊಂಡು ತಿರಿಕೊಂಡು ಚೂಡಿದಾರ ಇಕ್ಕೊಂಡು ತಿರಿಕೊಂಡು ನಿಂತ್ಕೋಬೋದು. ಇಲ್ಲ ಆಟ ಆಡಕ್ಕಾಕಿವಲ್ಲ, ಅವಕಾಶ ಇಲ್ವಲ್ಲ. ಅದಕ್ಕೆ ಪಾಪ ಪುಣ್ಯತ್ಕಿತ್ತೆ ಅಲ್ಲೋಗಿ ಸೇರ್ಕೊಂಡಾಳೆ ಮಗಂತಾವು. ಇರ್ಲಿ ಬಿಡು, ಎಷ್ಟು ದಿವಸದಲ್ಲಿ ಇರ್ಲಿ. ಅಲ್ಲ ಇವನು ಹೋಗಿ ಕರೆಯಕ್ಕೆ ಹೋಗಿ ಯಾಕೆ ಬಂದ ನನ್ನ ಗಂಡ ತಡು, ಅಯ್ಯೋ ತಗೆ ಹೋಗಿ ಸರಿ ಮಾಡ್ಕೊಂಡು ಚೆನ್ನಾಗಿರೋದಂದನೇ ಬಿಟ್ಟು ಇವಳು ಹಿಂಗೆ ಆಟ ಆಟ ಮಾಡ್ಕೊಂಡು ಆಟ ಮಾಡ್ಕೊಂಡು ನಿಂತ್ಕೊತಾಳಲ್ಲ ಹಿಂಗೆ ಇವಳು. ಇವಳು ಸರಿಯಾ ಮರೆ ಹೆಂಗೆ ಬುದ್ಧಿ ಕಲ್ತಿರೋದು ಇವಳು? ಇವಳು ಸಂಸಾರ ಇವಳೆ ಕೈಯಾರ ಹಾಳು ಮಾಡ್ಕೊತಾಳಲ್ಲ. ನಮ್ಗೇನು ಏನಾರು ಮಾಡ್ಕೊಳ್ಳಿ ಹೋಗು, ಯಾಕೆ ಕೊಟ್ಟೋಲಂತೆ, ಯಾಕೆ ಕೊಟ್ಟೋಲಿ ಹೋಯ್ತೀನಿ ನಾನು, ನನ್ ನಾನು ಹೆಂಗೆ ಬೇಕಾದ್ರೆ ಮಾಡ್ತೀನಿ ಕಣವ, ನಾನು ನನ್ನ ಮಾತು ಕೇಳ್ದದ್ಮೇಲೆ ಅಂತಾನೆ ಏನಾರು ಮಾಡ್ಕೊಳ್ಳಿ ಹೋಗು, ನಾವೇನು ಹೇಳಂಗಿದ್ದದು.
ಕಮ್ಮಿ ಬಾಯಿ ಮುಚ್ಕೊಂಡು ಯಾಸೋದಿ ಇಕ್ಕಳಿಕೋ ಚೂಡಿತಾರವಾ ಇಕ್ಕಳಕ್ಕಿಲ್ವಾ? ಅವಳು ಸೋಕಿ ಮಾಡಕ್ಕಿಲ್ಲ. ನಿನ್ನ ಮಗಳು ಅಚ್ಚುಕಟ್ಟಾಗಿ ತಲೆ ಅನ್ಕೊಂಡು ಒಂದು ದಿವಸ ಹಣೆಗೆ ಇಕ್ಕೊಂಡಿರೋದೇ ನೋಡಿಲ್ಲ. ಅಯ್ಯೋ, ನಾನು ಸೊಸೆ ಬಗ್ಗೆ ಮಾತಾಡ್ತಾಳೆ ತಿರ್ಗವ. ಮೊದಲು ನಿನ್ನ ಮಗಳನ್ನ ಯಾವಾಗ ಬುದ್ಧಿ ಕಲ್ಸು. ಮತ್ತು ಚೂಡಿದಾರನೇ ಇಕ್ಕತ್ತಾಳೆ ಯಾವಾಗಲೂ, ಅವಳಿಗೆ ಕೇಳಕ್ಕಿಲ್ಲ ನೀನು?
ಸರಿ ಬಿಡು, ನಾನು ಮಗಳಿಗೂ ಅವಳಿಗೂ ಜೋಡಿ ಮಾಡಿ ನನ್ನ ಮಗಳನ್ನ ಹಂಗೆ ಸಾಕಿನಿ, ಹಂಗ ಮೇಲೆ ತುಪ್ಪ ಮಡಿಕೊಂಡಂಗೆ. ಅವ್ರ ಅವನವ್ರ ಅಪ್ಪನವೇ ಹಂಗೆ ಸಾಕಿದ್ರ ಅವಳನ್ನ ಹಂಗೆ ಸಾಕಿದ್ರ ಹೇಳು.
ಇವಳು ಉಪ್ಪರಿಗೆ ಮೇಲೆ ಕುಣ್ಸು ಹಾಕಿದ್ಲು, ಅವರು ಬೀದಿಲಿ ಬೀಸ ಬೀಸ ಹಾಕ್ಬಿಟ್ಟಿದ್ರು. ಕುತ್ಕಮ್ಮಿ, ಅವರು ಒಬ್ಬ ಮಗಳು ಅಂದ್ಬಿಟ್ಟು ಅಷ್ಟೇ ಚೆನ್ನಾಗಿ ಸಾಕಿದ್ರು ಕತೆ. ಏನೇನು ಏನು ಅವ್ರಿಗೇನು ಗೊತ್ತಿಲ್ದಾನೆ ಇಲ್ಲ ಕತೆ, ನಿನಗೇನು ಚೆನ್ನಾಗಿ ಅವ್ರೆ ಕಣ. ಓಹೋ, ಇವಳ ಮಗಳು ಮಾತ್ರ ಚೂಡಿದಾರದಲ್ಲೇ ಇರಬೇಕು ಎಷ್ಟೊತ್ತಲ್ವೇ. ಹಾಂ, ಸೊಸೆ ಇಕ್ಕಳಂಗಿಲ್ಲ, ಉಟ್ಕೊಳಂಗಿಲ್ಲ, ತೊಟ್ಕೊಳಂಗಿಲ್ಲ. ಅದಕ್ಕೆ ಮತ್ತೆ ಅವನು ಮಗನ ಗಾಡಿ ಆಡಿ ಚಿಂದಂತ ಎಣ್ಣಾಗ ಮನೆ ಬಿಟ್ಟು ಹೋಗಂಗೆ ಮಾಡಿರೋದು ನೀವು. ನಾನು ಸೊಸೆ ಒಳ್ಳೆಯವಳು, ಅವಳ ಬಗ್ಗೆ ನೀನು ಮಾತಾಡೋ ಯೋಗ್ಯತೆನೇ ಇಲ್ಲ ನಿನಗೆ. ಸುಮ್ಮನೆ ಕೋಪತ್ತಿಸ್ಬೇಡ ನೀನು.
ಅಯ್ಯೋ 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 ಚಿನ್ನುವೆ, ಓ ಕರ್ಕೊಬರೋಗು ಮತ್ತೆ, ಓ ಕರ್ಕೊಬರೋಗು ನೋಡೋದು ನಿನ್ನ ಮಾತು ಮರುವದಿ ಕೊಟ್ಟಾಳೆ, ನಾನು ನೋಡ್ತೀನಿ. ಕರ್ಕೊಬರೋಗ್ ಮರೆಯ ನಿನ್ ತಾಕತ್ತಿದ್ರೆ ಮತ್ತೆ ಹೋಗಿ ನೀನು.
ಯಾಕೆ ಕರ್ಕೊಬರನೆ ಇಲ್ಲಿ ಕೂಲಿ ಮಾಡಕ್ಕೆ ಕರ್ಕೊಬರನ? ಜೀತ ಮಾಡಕ್ಕೆ? ಇರ್ಲಿ ಬಿಡು, ಇರ್ಲಿ ಬಿಡು. ಅಚ್ಕಟ್ಟ ರಾಣಿ ಹಂಗೆ ನನ್ನ ಸೊಸೆ ಪಾಪ ನೆಮ್ಮದಿಯಾಗಿ ಈ ಬಡ್ಡೆ ಅದನ್ನ ಕಟ್ಕೊಂತವಿಂದ ನಾವು ಹೆಂಗೆ ನೆಮ್ಮದಿ ಇಲ್ಲ, ನೆಮ್ಮದಿ ಅಂತ ತೋರಿಸ್ನಿಲ್ಲ ನನ್ನ ಮಗ. ಕಲಿಬಾತ್ ಕಲ್ತ್ಕೊಂಡು ಚಂಗ್ಳು ಬುದ್ಧಿ ಕಲ್ತ್ಕೊಂಡು ನನ್ನ ಮಗ ಚಂಗ್ಲಾಟ ಆಡ್ಕೊಂಡೆ ಬಂದ ಉದ್ದಿನ ಉದ್ದಿಕ್ಕು ಉದ್ದಿನ ಉದ್ದಿಕ್ಕುವೆ. ಸುಮ್ಮನೆ ಕೂತ್ಕೋ, ಬಾಯಿ ಮುತ್ಕೊಂಡು ಮಾತಾಡ್ಬೇಡ. ತಿರ್ಗವ ತಿರ್ಗ ಮಾತಾಡ್ತಾಳೆ ಮಾತಾ, ಎಷ್ಟ್ರ ಮಟ್ಟಿಗೆ ಮಾತಾಡ್ತಾಳೆ ನೋಡಿ, ಎಷ್ಟ್ರ ಮಟ್ಟಿಗೆ ಮಾತಾಡ್ತಾಳೆ. ನಾಚಿಕೆ ಮಾನ ಮರ್ವದಿದ್ದೀರಿ ನೀನು, ಹಿಂಗೆಲ್ಲ ಮಾತಾಡ್ತಿದ್ದಿಲ್ಲ ಕಣಮಿ. ನನ್ನ ಸೊಸೆ ಬಗ್ಗೆ ನೀನು ಮಾತಾ ಕೂಡ್ದು ಮಾತಾಡೋ ಯೋಗ್ಯತೆ ಬೇಕು ಪಾಪ. ಅವಳಾಗಿರೋದು ಕಿಲ್ಲಿ ಗಂಟ ಬಾಟ ಮಾಡಲ್ಲ ನಿನ್ನ ಮಗನ ಕಟ್ಕೊಂಡು ಚಂಗ್ಳು ಬಡಿಯೋದನ್ನ. ಬೇರೆಯವರಾಗಿರೋ ಒಂದು ದಿವಸ ಇರ್ತಿಲ್ಲ, ಯಾರು ಕಟ್ಕೊಂಡು ಓಡೋಗಳು. ನಿನ್ನ ಮಗ ಆಡೋ ಅವತಾರಗಳಿಗೆ ತಿರ್ಗವ ಮಗ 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 ಅನ್ಕೊಂಡು ಅವ್ನು ಏನು ತಪ್ಪು ಮಾಡಿದ್ರು ಏನು ತಪ್ಪು ಮಾಡಿದ್ರು ಅವನೇ ಸರಿ ಅವನೇ ಸರಿ ಅನ್ಕೊಂಡು ವಾದ ಮಾಡ್ಕೊ ಬಂದ್ಬಿಡ್ತೀಯಲ್ಲ. ಯಾವ ಸರಿ ಯಾವ ತಪ್ಪು ಸತ್ಯ ಎಲ್ಲ ಕಡೆಗೆ ಮಾತಾಡೋದು ಕಲಿಬೇಕು. ಯಾರೇನು ಹೆಚ್ಚಲ್ಲ ಯಾರೇನು ಕಮ್ಮಿ ಅಲ್ಲ. ನೀನು ಈ ಜನ್ಮದ ಬುದ್ಧಿ ಕಲಿಕಿಲ್ಲ ಬಿಡು, ನಿನ್ನಿಂದನೇ ಅರ್ಧ ಅವ್ನ ಅದ್ಗೆಟ್ಟೋಗಿರೋದು ಕತೆ. ತಿರ್ಗಾ ಮಾತಾಡ್ತಾಳೆ ಮಾತಾ.
ಅಯ್ಯಯ್ಯೋ ಸೀಮ್ಗಲ್ ಸೊಸೆ ಓಲಾ ಮುಚ್ಕೊಂಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.